ಆತ್ಮೀಯ ವೀಕ್ಷಕರಿಗೆ Puranik Vlogಗೆ ಆತ್ಮೀಯವಾದ ಸ್ವಾಗತ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡುವ ಮೂಲಕ ನಮ್ಮ ಪ್ರಯತ್ನಗಳಿಗೆ ಪ್ರೋತ್ಸಾಹಿಸಿ. ಇಂದು ನಮ್ಮ ತಂಡ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನಲ್ಲಿ ಬರುವ ದೇವರಗೆಣ್ಣೂರು ಗ್ರಾಮದಲ್ಲಿದೆ. ಕೃಷ್ಣಾ ನದಿಯ ದಡದ ಮೇಲಿರುವ ಊರಿನ ಹಳೆಯ ಲಕ್ಷ್ಮೀ ಮಂದಿರದ ಪರಿಚಯ ಇವತ್ತಿನ ಈ ಸಂಚಿಕೆಯಲ್ಲಿ ಮಾಡಿಕೊಡಲಿದ್ದೇವೆ. ಕೃಷ್ಣಾ ನದಿಯ ತಟದಲ್ಲಿರುವ ದೇವರಗಣ್ಣೂರನ್ನು ಶಾಸನಗಳಲ್ಲಿ ಗಂಡೆಗನೂರು ಅಥವಾ ಗಂಡೆಗೆ ಎಂದು ಕರೆಯಲಾಗಿದೆ. ಐತಿಹ್ಯ ಪ್ರಕಾರ ಗಂಡಿಗೆ ಎಂಬ ರಾಕ್ಷಸ ಈ ಸ್ಥಳದಲ್ಲಿ ವಾಸ ಮಾಡುತ್ತಿದ್ದ. ಆತನನ್ನು ಲಕ್ಷ್ಮೀ ದೇವಿಯು ಸಂಹಾರ ಮಾಡುತ್ತಾಳೆ. ಇದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಸೋಮದಂಡನಾಯಕನ ಮಡದಿ ದೇವಲಬ್ಬೆಯನ್ನು ಗುಣಗಾನ ಮಾಡುತ್ತಾ ಗುಣದೋಳ ಸೀತೆಗರುಂಧತಿಗೆ ರತಿಗೆ ಲಕ್ಷ್ಮಿಗೆ ಸಹಜ ಭ್ರಾತಿಗೆ ಪಾಸಟಿವೆತ್ತಳ ದೇ ತೆರದಿಂ ದೇವಲಬ್ಬೆ ಲಲನಾರತ್ನ. ಕ್ರಿಸ್ತಶಕ ಸಾವಿರದ ಎಂಬತ್ತೆಂಟರ ಈ ಶಾಸನದಲ್ಲಿ ಲಕ್ಷ್ಮೀದೇವಿಯ ಉಲ್ಲೇಖನವನ್ನು ಕಾಣಬಹುದು. ಹಳೆಯ ಊರಿನಲ್ಲಿ ಇರುವ ಈ ಲಕ್ಷ್ಮೀ ದೇವಿಯ ಮಂದಿರವು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರಬಹುದಂತದ್ದು. ಇಲ್ಲಿನ ಚಾಲುಕ್ಯ ಶೈಲಿಯ ಕಂಬಗಳು ಅದಕ್ಕೆ ಸಾಕ್ಷಿಯಾಗಿವೆ. ಪ್ರಾಚೀನದಲ್ಲಿ ಇದು ಬ್ರಹ್ಮಪುರಿ ಅಥವಾ ಅಗ್ರಹಾರವಾಗಿತ್ತೆಂದು ಶಾಸನಗಳು ಹೇಳುತ್ತವೆ. ಶಾಸನದಲ್ಲಿ ಇಲ್ಲಿನ ಕೃಷ್ಣಾ ನದಿಯನ್ನು ಕೃಷ್ಣವೆಣ್ಣ ಅಂದರೆ ಕೃಷ್ಣವೇಣಿ ಎಂದು ಕರೆಯಲಾಗಿದ್ದು, ಪಾಪವನ್ನು ಪರಿಹರಿಸುವ ಪವಿತ್ರ ನದಿ ಎಂದು ಹೇಳಲಾಗಿದೆ. ಆಲಮಟ್ಟೆಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆಯಿಂದಾಗಿ ಕೃಷ್ಣಾ ನದಿಯ ದಡದಲ್ಲಿರುವ ಮೂಲ ದೇವಗೆಣ್ಣೂರು ಗ್ರಾಮ ಮುಳುಗಡೆ ಆದ ಕಾರಣ ದೇವಗೆಣ್ಣೂರು ಗ್ರಾಮವನ್ನು ಸ್ಥಳಾಂತರ ಮಾಡಲಾಗಿದೆ. ಸ್ಥಳಾಂತರಗೊಂಡ ಹೊಸ ಗ್ರಾಮದಲ್ಲಿ ಹೊಸ ಲಕ್ಷ್ಮೀ ಮಂದಿರವನ್ನು ಗ್ರಾಮಸ್ಥರು ನಿರ್ಮಾಣ ಮಾಡಿದ್ದಾರೆ. ಬೇಸಿಗೆಯಲ್ಲಿ ನದಿಯ ನೀರು ಇಳಿಮುಖವಾಗುವ ಕಾರಣ ಗ್ರಾಮಸ್ಥರು ಹಳೆ ಗ್ರಾಮದಲ್ಲಿರುವ ಲಕ್ಷ್ಮೀದೇವಿ ಮಂದಿರಕ್ಕೆ ಭೇಟಿ ನೀಡುತ್ತಾರೆ. ವರ್ಷದಲ್ಲಿ ನಾಲ್ಕು ತಿಂಗಳು ಮಾತ್ರ ಇಲ್ಲಿನ ಮಂದಿರಕ್ಕೆ ಬರುತ್ತಾರೆ. ನದಿ ನೀರು ಹೆಚ್ಚಾದಂತೆ ಈ ದೇವಾಲಯ ಮುಳುಗಡೆಯಾಗುತ್ತದೆ. ಮತ್ತೆ ದೇವಿಯ ದರ್ಶನ ಮಾಡಲು ಬೇಸಿಗೆವರೆಗೂ ಕಾಯಬೇಕಾಗುತ್ತದೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹಿಸಿ.